ಮಹಾನಗರ ಪಾಲಿಕೆ ವತಿಯಿಂದ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಸಹಯೋಗದಲ್ಲಿ ಎಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಳ್ಳಲಿರುವ ಅಂಬೇಡ್ಕರ್ ವೃತ್ತದ ವಿನ್ಯಾಸವನ್ನು ಅನಾವರಣಗೊಳಿಸಲಾಯಿತು. ಹಳೆಯ ಜ್ಯೋತಿ ಟಾಕೀಸ್ ಬಳಿಯಲ್ಲಿ ವೃತ್ತ ನಿರ್ಮಾಣದ ಸ್ಥಳದಲ್ಲಿ ಬ್ಯಾಂಕಿನ ವ್ಯವಸ್ಥಾಪಕ ನಿರ್ದೇಶಕಿ ಮಣಿ ಮೇಘಲೈ ಅವರು ಶಾಸಕ ವೇದವ್ಯಾಸ್ ಕಾಮತ್ ಮತ್ತು ಮಹಾನಗರ ಪಾಲಿಕೆ ನಿರ್ಗಮನ ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು ಉಪಸ್ಥಿತಿಯಲ್ಲಿ ಅನಾವರಣಗೊಳಿಸಿದ್ದಾರೆ. ಈ ಸಂದರ್ಭ ಮಾತನಾಡಿದ ಶಾಸಕ ವೇದವ್ಯಾಸ್ ಕಾಮತ್ ಅವರು, ಬಹಳ ವರ್ಷದಿಂದ ಬಾಕಿಯಾಗಿದ್ದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವೃತ್ತ ಹಾಗೂ ಪುತ್ಥಳಿ ನಿರ್ಮಾಣ ಕಾಮಗಾರಿ ಶೀಘ್ರವೇ ಆರಂಭಗೊಳ್ಳಲಿದ್ದು, ಅತ್ಯಂತ ತ್ವರಿತವಾಗಿ ಮುಕ್ತಾಯಗೊಳ್ಳುವ ನಿರೀಕ್ಷೆ ಇದೆ ಎಂದರು. ಇನ್ನು ಮೇಯರ್ ಸುಧೀರ್ ಶೆಟ್ಟಿ ಅವರು ಮಾತನಾಡಿ, ಇದು ನನ್ನ ಜೀವನದ ಐತಿಹಾಸಿಕ ದಿನ. ನನ್ನ ಮೇಯರ್ ಅವಧಿಯ ಕೊನೆ ದಿನ ಸಂವಿಧಾನ ಶಿಲ್ಪಿಯ ಪ್ರತಿಮೆ ಸ್ಥಾಪನೆ ಹಾಗೂ ವೃತ್ತ ರಚನೆಗೆ ರಾಷ್ಟ್ರೀಕೃತ ಬ್ಯಾಂಕ್ ಮುಂದೆ ಬಂದಿರುವುದು ಶ್ಲಾಘನೀಯ. ಆದಷ್ಟು ಬೇಗ ಕಾಮಗಾರಿ ಪೂರ್ಣಗೊಂಡು ಲೋಕಾರ್ಪಣೆಗೊಳ್ಳುವಂತಾಗಲಿ ಅಂತ ಶುಭ ಹಾರೈಸಿದ್ದಾರೆ.
ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಬರುವಂಥ ಹಲವಾರು ವರ್ಷಗಳಿಂದ ಎಲ್ಲರ ಬೇಡಿಕೆಯಾಗಿದ್ದು, ಆ ಬೇಡಿಕೆ ಅಂಬೇಡ್ಕರ್ ವೃತ್ತ ಆಗಬೇಕು, ಅಂ ಜ್ಯೋತಿ ಸರ್ಕಲ್ನ ಅಂತೇಳುವಂಥ ಕರೆಯುವಂಥ ಕೆ ಎಂ ಸಿ ಆಸ್ಪತ್ರೆ ಹೊರಗಡೆ. ಅದಕ್ಕೆ ಎರಡು ದಿವಸದ ಹಿಂದೆ ಪ್ರಜಾಪ್ರಭುತ್ವದ ದಿನದಂದು ಗೌರವಾನ್ವಿತ ಮೇಯರ್ ಅವರು ಅದಕ್ಕೆ ಶಿಲಾನ್ಯಾಸವನ್ನು ಮಾಡಿದರು. ಆ ಶಿಲಾನ್ಯಾಸ ಮಾಡಿದಂಥ ಸಂದರ್ಭದಲ್ಲಿ ಆ ಅಂಬೇಡ್ಕರ್ ವೃತ್ತವನ್ನು ಸಂಪೂರ್ಣವಾಗಿ ಅದನ್ನು ಅದರ ವೆಚ್ಚವನ್ನು ಮಹಾನಗರ ಪಾಲಿಕೆಗೆ ಯೂನಿಯನ್ ಬ್ಯಾಂಕ್ ವತಿಯಿಂದ ಅವರು ನೀವು ಎಮ್ ಡಿ ಅವರು ಬಂದು ನಾವು ಅದನ್ನು ನಿರ್ವಹಿಸಿ ಕೊಡ್ತೇವೆ, ಅದರ ಹಣ ನೀವು ಹೇಗೆ ಬೇಕಾದರೆ ಪೊಲೀಸ್ ಇಲಾಖೆ ಸಾರ್ವಜನಿಕರ ಎಲ್ಲರ ಪರವಾಗಿ ಆ ಸರ್ಕಲನ್ನು ನಿರ್ಮಾಣ ಮಾಡಿ, ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ನಿರ್ಮಾಣ ಮಾಡಿ ಅದರ ವೆಚ್ಚ ಸಂಪೂರ್ಣ ನಾವು ಕೊಡ್ತೇವೆ ಅಂಥೇಳಿ ಸರಿಸುಮಾರು ಎಪ್ಪತ್ತರಿಂದ ಎಪ್ಪತ್ತೈದು ಲಕ್ಷ ರೂಪಾಯಿ ಯೂನಿಯನ್ ಬ್ಯಾಂಕ್ನವರು ಅದನ್ನು ವೆಚ್ಚವನ್ನು ಕಾರ್ಪೊರೇಷನ್ಗೆ ಭರಿಸ್ತಾರೆ. ಹಾಗಾಗಿ ಅವರು ಎಪ್ಪತ್ತು ಎಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡುವಂಥ ಯಾವ ಹಣ ಇದೆ, ಆ ಹಣದಿಂದ ಏನಾಗ್ತದೆ ಅಂತೇಳುವಂಥ ದೃಷ್ಟಿಯಲ್ಲಿ ಅವರು ನೋಡಲಿಕ್ಕೆ ಬಂದು, ಅವರು ಮಂಗಳೂರಿಗೆ ಬಂದವರಿದ್ದರು, ಅವರನ್ನು ಜೋಡಿಸ್ಕೊಂಡು ನೋಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ.
ನನ್ನ ಜೀವನದ ಐತಿಹಾಸಿಕ ಶ್ರೇಷ್ಠ ದಿನ ಅಂತ ಅಂದ್ಕೊಂಡಿದ್ದೇನೆ. ಮಂಗಳೂರು ಮಹಾನಗರ ಪಾಲಿಕೆಯ ಮಹಾಪೌರನಾಗಿ ಇವತ್ತು ನನ್ನ ಅಧಿಕಾರದ ಅವಧಿಯ ಕಡೆಯ ದಿನ. ಹಾಗಾಗಿ ವಿಶ್ವ ಪ್ರಜಾಪ್ರಭುತ್ವ ದಿನದಂದು ಈ ಒಂದು ನಮ್ಮ ದೇಶದ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಈ ಒಂದು ಸರ್ಕಲ್ಗೆ ನಾವು ಭೂಮಿ ಪೂಜೆಯನ್ನು ಮಾಡಿದ್ದೇವೆ. ಅದೇ ಇವತ್ತು ಎರಡು ದಿನ ಕಳೆದ ನಂತರ ಯೂನಿಯನ್ ಬ್ಯಾಂಕಿನ ಎಂ ಡಿ ಅವರು ಸ್ವತಃ ಇಲ್ಲಿಗೆ ಆ ಸರ್ಕಲ್ಗೆ ಬಂದು ನಮ್ಮ ಈ ಒಂದು ಸರ್ಕಲ್ ಅಭಿವೃದ್ಧಿಗೆ ಸುಮಾರು ಎಪ್ಪತ್ತ ಐದು ಲಕ್ಷ ರೂಪಾಯಿಯ ಅನುದಾನವನ್ನು ಒಂದು ಬಿಡುಗಡೆಗೊಳಿಸುವಂತಹ ಒಂದು ವಿಶೇಷವಾದಂತಹ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದಾರೆ.